ಸಿದ್ಧಾರ್ ಕಾಲಿನಿ ನಿವಾಸವಾಗಿದ್ದು ನಮ್ಮ ಸಿದ್ಧಾರ್ಡ ಕಾಲೋನಿಯಲ್ಲಿ ಕಲೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಯಾವುದೇ ಮೂಲಭೂತ ಸೌಕರ್ಯಗಳು ಇಲ್ಲದ ಕಾರಣ ವಂಚಿತರಾಗಿದ್ದೇವೆ ಆ ಮತ್ತೊಂದು ಮಾತಂದರೆ ನಾವು ಗ್ರಾಮೀಣ ಪ್ರದೇಶಕ್ಕೂ ಸೀಮಿತವಾಗಿಲ್ಲ ಅಥವಾ ಕಾರ್ಪೊರೇಷನ್ಗೂ ಸೀಮಿತ ಅತಂತ್ರವಾದ ಜೀವನವನ್ನು ನಿವಾರಿಸುತ್ತಿದ್ದೇವೆ ಡೈಲಿ ಯಾರು ಬಂದು ಯಾವುದೇ ಮೂಲಭೂತ ಸೌಕರ್ಯಗಳು ಒದಗಿಸೋರಿಲ್ಲ ಕೇಳೋರಿಲ್ಲ ಹೇಳೋರಿಲ್ಲ ಆ ರೀತಿ ಆದ ಕಾರಣ ನಾವು ಜಿಲ್ಲಾಧಿಕಾರಿಗೂ ವಿನಂತಿ ಮಾಡ್ಕೋದೇನೆಂದರೆ ನಮಗೆ ಯಾವುದೋ ಒಂದು ರೀತಿಯ ಸೌಲಭ್ಯವನ್ನು ಒದಗಿಸ್ಕೊಳ್ಬೇಕು ಮತ್ತು ಯಾವುದೇ ಒಂದು ಗ್ರಾಮ ಪಂಚಾಯತಿಗಾಲಿ ಅಥವಾ ಕಾರ್ಪೊರೇಷನ್ ನಾವು ಸೇರ್ಪಡೆ ಹೇಳಿ ನಾವು ಜಿಲ್ಲಾಧಿಕಾರಿಗೆ ಕೇಳಬೇಕಂತು ನಮ್ಮ ನಮ್ಮಲ್ಲಿ ಎಲ್ಲ ಯಾವುದೇ ಮೂಲಭೂತ ಇಲ್ಲ ನಾ ನಾಲಿ ಇಲ್ಲ ನಾ ನಾಲಿ ಇಲ್ಲ ಚರಂಡಿ ವ್ಯವಸ್ಥೆ ಇಲ್ಲ ರೋಡು ಇಲ್ಲ ಲೈಟ್ ಬೀದಿ ಲೈಟುಗಳು ಬಿ ಇಲ್ಲ ಸರ್ ನೀರು ಇಲ್ಲ ಸರ್ ನೀರಿನ ನೀರಿನಿಂದ ಬಹಳ ಸಮಸ್ಯೆ ಆಗಿದೆ ಇಲ್ಲ ಕಾರ್ಪೊರೇಷನ್ ಸೇರ್ಪಡೆ ಆಗಿಲ್ಲ ರೀ ನಾ ಗ್ರಾಮ ಪಂಚಾಯಿತಿ ಸೇರ್ಪಡೆ ಇಲ್ಲ ಓಟಿಂಗ್ ನಮ್ದು ಉದ್ದೇಶ ಅಂದ್ರೆ ಯಾವದೇ ಒಂದು ಕಾರ್ಪೊರೇಷನ್ ಸೇರ್ಪಡೆ ಮಾಡ್ಬೇಕಿಲ್ಲ ಅದ ಗ್ರಾಮ ಪಂಚಾಯತ್ ಸೇರ್ಪಡೆ ಮಾಡ್ಬೇಕು ಅಂತ ವಿನಂತಿ ಕಳಿಸ್ತಾರೆ ಮತ್ತು ಮತ್ತೆ ಮೂಲಭೂತ ಸೌಕರ್ಯಗಳು ಸದ್ಯದಲ್ಲಿ ಯಾರಿಗೂ ಬಹಳ ಬಹಳ ಅಂತ ತಗಿತಾಳೆ ಬಂತಂದ್ರೆ ಎಲ್ಲರೂ ಬಂದು ಉತ್ತರ ಊಟಿಂಗ್ ಮಾಡಿ ಸರ್ ಕಾರ್ಪೊರೇಷನ್ ವಾರ್ಡ್ ನಂಬರ್ ಟೂ ಓಟಿಂಗ್ ಮಾಡತ್ತೀರಿ ಎಮ್ ಎಲ್ ಎ ಓಟಿಂಗ್ ಮಾಡ್ತಿರು ಎಮ್ ಎಲ್ ಎ ಓಟಿಂಗ್ ಉತ್ತರ ಉತ್ತರ ಮಾಡುತ್ತಿದ್ದೆ ಸರ್ ಕಾರ್ಪೊರೇಷನ್ ವಾರ್ಡ್ ನಂಬರ್ ಮಾಡುತ್ತೆ ಆ ಓಟಿಂಗ್ ನಂತರ ಯಾರು ಅಧಿಕಾರಿಗಳು ಕೇಳೋದಿಲ್ಲ ಕಾರ್ಪೊರೇಷನ್ ಕಾರ್ಪೋರೇಷನ್ ಕೇಳಿಲ್ಲ ಮೇಡಮ್ ಕೇಳುತ್ತಿಲ್ಲ ಗ್ರಾಮ ಪಂಚಾಯತಿ ಓಟಾಕ ಗ್ರಾಮ ಪಂಚಾಯತಿ ಓಟಾಗಿಲ್ಲ ಕಾರ್ಪೋರೇಷನ್ ಮತ್ತು ಎಮ್ ಎಲ್ ಎ ಮಾಡ್ತೀವಿ ಓಟಿಂಗ್ ಎಂ ಪಿ ಅಂದ್ರು ಎಂ ಪಿ ಓಟಿಂಗ್ ಮಾಡ್ತಾರೆ ಎಂ ಪಿ ಬಂದು ಕೇಳಲ್ಲ ಯಾರು ಚರಣಪ್ಪ ಮಿತ್ರಿ ವಕ್ತಾರರು ಕನ್ನಡ ಭೂಮಿ ಜಾಗೃತಿ ಸಮಿತಿ ಕಲಬುರಗಿ ಸುಮಾರು ಹದಿನೈದು ವರ್ಷಗಳಿಂದ ಏನು ಸಿದ್ಧರ ಕಾಲನಿ ಅಂತ ಅದ ವಾರ್ಡ್ ನಂಬರ್ ಎರಡರದಾಗ ಏನಾದ ಕಪ್ನೂರು ಆಪ್ತಿದ ಬರ್ತದ್ರಿ ಆ ವಾರ್ಡ್ ಅದು ಸಿದ್ಧಾರ್ಡ್ ಕಾಲಿ ಅಂತ ಬಡಾವಣೆ ಈ ಕಡೆ ಇತ್ತ ಕಾರ್ಪೊರೇಷನ್ ಮಹಾನಗರ ಪಾಲಿಕೆದಾಗ ಸೇರ್ಪಡೆ ಇಲ್ಲ ಪಂಚಾಯತ್ನಾಗ ಸೇರ್ಪಡೆ ಇಲ್ಲ ಸುಮಾರು ಹದಿನೈದು ವರ್ಷಗಳಿಂದ ಇದೇ ಸಮಸ್ಯೆ ಆಗಿದ್ರಿ ಇಪ್ಪತ್ತೈದು ವರ್ಷದಿಂದ ನಾವು ಏನಪ್ಪ ಒಂದು ಜಿಲ್ಲಾಧಿಕಾರಿ ಒಂದು ಮನವಿ ಮಾಡ್ತಾ ಇದ್ದೇವೆ ಇವತ್ತು ಏನು ಕೂಡಲೇ ವಾರದೊಳಗೆ ಆ ಬಡಾವಣೆಯನ್ನು ಮಾನಾರ್ ಪಾಲಿಕೆಗೆ ಸೇರ್ಪಡೆ ಮಾಡಬೇಕು ಒಂದು ಇಲ್ಲ ಪಂಚಾಯತ್ಗೆ ಸೇರ್ಪಡೆ ಮಾಡಬೇಕು ಒಂದು ವೇಳೆ ವಾರದಲ್ಲಿ ಕ್ರಮ ಕಳೆದೆ ಕೈಗೊಳ್ಳದೆ ಹೋದಲ್ಲಿ ಕಲಬುರಗಿ ಉಮ್ರಾಬಾದ್ ರಿಂಗ್ ರತ್ ಏನು ರಾಷ್ಟ್ರೀಯ ಹೆದ್ದಾರಿ ಅದ ಅದು ಬಂದ್ ಮಾಡಿ ಅದು ಉಗ್ರವಾದ ಹೋರಾಟ ಈ ಮಾಧ್ಯಮದ ಮೂಲಕ ಜಿಲ್ಲಾಧಿಕಾರಿಗಳು ಎಚ್ಚರಿಕೆ ನೀಡುತ್ತವೆ